105 ವರ್ಷಗಳ ಸುದೀರ್ಘ ಇತಿಹಾಸವಿರುವ ಅಂಕೋಲಾ ತಾಲೂಕಿನ ತೆಂಕಣಕೇರಿ ಸರ್ಕಾರಿ ಶಾಲೆಯ ನೂತನ 2 ಕೊಠಡಿಗಳನ್ನು ಶಾಸಕ ಸತೀಶ್ ಸೈಲ್ ಉದ್ಘಾಟಿಸಿ, ಕಪ್ಪು ಹಲಗೆ ಮೇಲೆ ಕನ್ನಡದಲ್ಲಿಯೇ ಹಸ್ತಾಕ್ಷರ ಮೂಡಿಸಿ ಗಮನ ಸೆಳೆದರು.
ಅಂಕೋಲಾ ತಾಲೂಕಿನ ತೆಂಕಣಕೇರಿಯಲ್ಲಿ ದೇಶದ ಸ್ವಾತಂತ್ರ್ಯ ಪೂರ್ವದಲ್ಲಿಯೇ ಶಾಲೆ ತೆರೆದು ಶಿಕ್ಷಣ ಕ್ರಾಂತಿ ಆರಂಭಿಸಲಾಗಿತ್ತು. 105 ವರ್ಷಗಳ ಸುದೀರ್ಘ ಇತಿಹಾಸದೊಂದಿಗೆ ಇಂದಿಗೂ ಆ ಶಾಲೆ ಮುನ್ನಡೆಯುತ್ತಿದೆ. ಈ ಶಾಲೆಯಲ್ಲಿ ಸ್ಥಳೀಯ ಶಾಸಕ ಸತೀಶ್ ಸೈಲ್ ಅವರು 2 ನೂತನ ಕೊಠಡಿಗಳನ್ನು ಪುಟಾಣಿ ವಿದ್ಯಾರ್ಥಿಗಳೊಂದಿಗೆ ರಿಬ್ಬನ್ ಕತ್ತರಿಸುವ ಮೂಲಕ ಸಾಂಕೇತಿಕವಾಗಿ ಉದ್ಘಾಟನೆಗೊಳಿಸಿದರು. ಬಳಿಕ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಂಗಳಲಕ್ಷ್ಮಿ ಪಾಟೀಲ್ ಮತ್ತಿತರರು ಒಂದು ಕೊಠಡಿ ಉದ್ಘಾಟಿಸಿದರು. ನೂತನ ತರಗತಿಯ ಕೋಣೆಯನ್ನು ಶಾಲಾ ಎಸ್ಡಿಎಂಸಿ ಅಧ್ಯಕ್ಷ ರಾಮಕೃಷ್ಣ ಹಾಗೂ ಇತರೆ ಸದಸ್ಯರು, ಶಿಕ್ಷಕರು, ಅಧಿಕಾರಿಗಳು ಮತ್ತಿತರ ಪ್ರಮುಖರೊಂದಿಗೆ ದೀಪ ಬೆಳಗುವ ಮೂಲಕ ಶಾಸಕರು ವಿದ್ಯುಕ್ತವಾಗಿ ಉದ್ಘಾಟಿಸಿದ ಶಾಸಕರು ಶಾಲೆಯ ಕಪ್ಪು ಹಲಗೆ ಮೇಲೆ ಚಾಕ್ ಪೀಸ್ ಬಳಸಿ ತಮ್ಮದೇ ಹೆಸರಿನ ಕನ್ನಡ ಹಸ್ತಾಕ್ಷರ ಬರೆಯುವ ಮೂಲಕ ಸರ್ಕಾರಿ ಶಾಲೆ ಹಾಗೂ ಕನ್ನಡ ಭಾಷೆ ಮೇಲಿನ ತಮ್ಮ ಅಭಿಮಾನ ತೋರಿಸಿ ಎಲ್ಲರ ಗಮನ ಸೆಳೆದರು. ನಂತರ ನಡೆದ ಸರಳ ಸಭಾ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಶಾಸಕ ಸತೀಶ್ ಸೈಲ್, ಗುತ್ತಿಗೆದಾರ ಮಹಾಬಲೇಶ್ವರ ನಾಯ್ಕ್ ಮಂಜುಗುಣಿ ಅವರು ಉತ್ತಮವಾಗಿ ನೂತನ ಕಟ್ಟಡ ನಿರ್ಮಿಸಿದ್ದನ್ನು ಶ್ಲಾಘಿಸಿದರು. 105 ವರ್ಷಗಳ ಇತಿಹಾಸ ಇರುವ ಈ ಶಾಲೆಯಲ್ಲಿ 106 ವಿದ್ಯಾರ್ಥಿಗಳಿದ್ದು, ಮಕ್ಕಳ ಭವಿಷ್ಯ ರೂಪಿಸುವಲ್ಲಿ ತಾಯಿಯ ಪಾತ್ರ ಹಿರಿದಾಗಿದ್ದು, ಶಾಲೆಯಲ್ಲಿ ಶಿಕ್ಷಕರೇ ಆ ಎಲ್ಲ ಮಕ್ಕಳಿಗೆ ತಾಯಿ ಹಾಗೂ ಗುರುವಿನ ಸ್ಥಾನದಲ್ಲಿ ನಿಲ್ಲುತ್ತಾರೆ. ಈ ಶಾಲೆಗೆ ಅವಶ್ಯ ಇರುವ ಮತ್ತಷ್ಟು ಹೊಸ ಕೊಠಡಿ ನಿರ್ಮಿಸಿ ಮಣ್ಣಿನ ಗೋಡೆ, ಹಳೆ ಕಟ್ಟಡ ತೆರವು ಮಾಡಿ ವಿದ್ಯಾರ್ಥಿಗಳ ಆಟಕ್ಕೆ ಆ ಸ್ಥಳ ಬಳಕೆಯಾಗಲು ಮುಂದಿನ ದಿನಗಳಲ್ಲಿ ಅವಕಾಶ ಮಾಡಿಕೊಡುವ ಭರವಸೆ ನೀಡಿದರು.
ಎಲ್ಲಿದ್ದಾರೆ? ಮಾಬು ಅವರು ಕಟ್ಟಿದಂಥ ಕಟ್ಟಡ ಫಸ್ಟ್ ಕ್ಲಾಸ್ ಆಗಿದೆ. ಮಾಬು, ವಿಚಾರಣೆ ಮಾಡಬೇಡ. ಮಾಬು ಇಷ್ಟೇ ಒಳ್ಳೆ ಕೆಲಸ ಮಾಡ್ತಾನೆ, ಕನ್ಸ್ಟ್ರಕ್ಷನ್ ಕೆಲಸ ಮಾಡ್ತಾನೆ, ನನಗೂ ಗೊತ್ತಿಲ್ಲ. ಇನ್ನೊಂದು ಭವಿತವ್ಯಕ್ಕೆ ಪ್ರಯತ್ನವನ್ನು ಪಡ್ತಾರೆ. ತದನಂತರ ಶಿಕ್ಷಕಿಯರಿಗೆ ತಾಯಿ ಹಾಗೂ ಗುರುಗಳು ಅಂತ ನಾವು ಹೇಳ್ಬೋದು. ಶಿಕ್ಷಕರ ಹತ್ರ ಏನು ಆರ್ಟಿ ಏನಿರ್ತದೆ ಅಂತ ಹೇಳಿದ್ರೆ, ಶಿಕ್ಷಕರು ಇವತ್ತು ನಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸಿ ಹೇಳ್ಬೋದು, ಇದೇ ಥರ ಈ ಮಗು ಬೆಳಿಬಹುದು, ಇದೇ ಥರ ಇದರ ಇಂಟ್ರೆಸ್ಟ್ ಇದೆ, ಈ ಲೈನಲ್ಲೇ ಇವನು ಹುಡುಗ ಬೆಳಿಬಹುದು, ಇಂಜಿನಿಯರ್ ಆಗ್ಬಹುದು, ಬಿಲ್ಡರ್ ಆಗ್ಬಹುದು ಅಂತ ತಿಳ್ಕೊಂಡು, ಡಾಕ್ಟರ್ ಆಗ್ಬಹುದು, ಇಂಜಿನಿಯರ್ ಆಗ್ಬಹುದು, ಪೈಲಟ್ ಆಗ್ತೀರೇನೆ? ಆ ಕಲೆ ನಿಮ್ಮಲ್ಲಿ ಬರ್ಬೋದು.
ಹೇಳಿದ್ರಂತೆ ವಿಮಾನ.
ಮಕ್ಕಳಿಗೆ ಇಂಥ ಒಂದು ಅಭ್ಯಾಸ. ಇಲ್ಲಿ ಇಂಗ್ಲಿಷ್ 106 ಮಕ್ಕಳಿದ್ದಾರೆ ಅಂತ ಹೇಳಿದ್ರು, 106. ಶಾಲೆಯಲ್ಲಿ ಇಂಥ ನಂಬರ್ಸ್ ಸಿಗೋದು ಬಹಳ ಕಷ್ಟ. ಟೀಚರ್ಸ್ ಅದೇ ನಾನು ಹೇಳಿದೆ, ಶಿಕ್ಷಕರೇ ಅದಕ್ಕೆ ಗುರಿ ಅಂತ ತಿಳ್ಕೊಂಡು. ಆದ್ರಿಂದ ಎಲ್ಲರೂ ಕೂಡಿ ಮತ್ತೊಂದು ಬೇಡಿಕೆ.
ಸ್ಥಳೀಯ ಪ್ರಮುಖ ರಾಜೇಶ್ ಮಿತ್ರ ನಾಯಕ್ ಮಾತನಾಡಿ, ತೆಂಕಣಕೆರೆ ಹಾಗೂ ಸುತ್ತಮುತ್ತಲ ಗ್ರಾಮಗಳಿಗೆ ಶಾಸಕ ಸತೀಶ್ ಸೈಲ್ ಅವರು ನೀಡಿರುವ ಕೊಡುಗೆ ಅಪಾರವಾಗಿದ್ದು, ಶಾಲೆಯ ಅಭಿವೃದ್ಧಿಗೆ ಶಾಸಕರ ಸಹಕಾರ ಮತ್ತಷ್ಟು ಇರಬೇಕೆಂದರು. ಗ್ರಾಮ ಪಂಚಾಯತ್ ಸದಸ್ಯ ಜಯಂತ ನಾಯ್ಕ್ ಮಾತನಾಡಿ, ತೆಂಕಣಕೇರಿ ಶಾಲೆಗೆ ಶತಮಾನದ ಇತಿಹಾಸವಿದ್ದು, ಹೊಸ ಕೊಠಡಿ ಉದ್ಘಾಟನೆ ಹರ್ಷ ತಂದಿದೆ. ಅಂತೆಯೇ ಶಾಲೆಯ ಇತರೆ ಕೊಠಡಿಗಳು ಮಣ್ಣಿನ ಗೋಡೆಗಳಿಂದ ನಿರ್ಮಾಣವಾಗಿದ್ದು, 100ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಇರುವ ಶಾಲೆಯ ಎಲ್ಲ ಕೊಠಡಿಗಳು ನೂತನವಾಗಿ ನಿರ್ಮಿಸಲು ಶಾಸಕರು ಸಹಕರಿಸಬೇಕು ಎಂದು ವಿನಂತಿಸಿದರು.
ಶಾಲಾಭಿವೃದ್ಧಿ ಸಮಿತಿ ಹಾಗೂ ಊರ ನಾಗರಿಕರ ಪರವಾಗಿ ಶಾಸಕ ಸತೀಶ್ ಸೈಲ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಸುನಿಲ್ ಎಂ, ಕ್ಷೇತ್ರ ಶಿಕ್ಷಣಾಧಿಕಾರಿ ಮಂಗಳಲಕ್ಷ್ಮಿ ಪಾಟೀಲ್, ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷರಾದ ರಾಮಕೃಷ್ಣ ನಾಯ್ಕ್, ಗ್ರಾಮ ಪಂಚಾಯತ್ ಸದಸ್ಯ ಸಂತೋಷ್ ನಾಯ್ಕ್, ರೇಖಾ ಆಗೇರ್, ಮಂಗಳಾ ನಾಯ್ಕ್, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ನಾಗೇಂದ್ರ ನಾಯ್ಕ್, ಇಂಜಿನಿಯರ್ ರಾಮು ಗುನಗಿ ಮತ್ತಿತರರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಮುಖ್ಯಾಧ್ಯಾಪಕ ಅರುಣ್ ಶೇಡಗೇರಿ ಸ್ವಾಗತಿಸಿದರು. ಶಿಕ್ಷಕಿ ಯಾಸ್ಮಿನ್ ಶೇಖ್ ಕಾರ್ಯಕ್ರಮ ನಿರ್ವಹಿಸಿದರು. ಹಿರಿಯ ಶಿಕ್ಷಕ ಶಂಕರ ನಾಯ್ಕ್ ವಂದಿಸಿದರು. ಇಂದಿರಾ ನಾಯಕ್ ಮತ್ತಿತರ ಶಿಕ್ಷಕರು ಸಹಕರಿಸಿದರು. ಊರ ನಾಗರಿಕರು, ವಿದ್ಯಾರ್ಥಿ ಪಾಲಕರು, ಶಿಕ್ಷಣ ಪ್ರೇಮಿಗಳು ಮತ್ತಿತರರು ಇದ್ದರು. Canara Plus News, Ankola.